ದಲಿತ ಸಮುದಾಯದಿಂದ ಇವತ್ತು ಸರ್ಕಾರ ರಚನೆ ಮಾಡಿ ಉದ್ದೇಶಪೂರ್ವಕ ಈ ಸಮುದಾಯನ ಬೇಜವಾಬ್ದಾರಿಯಿಂದ ನಡೆಸ್ಕೊತಾ ಇದ್ದಾರೆ. ಆ ಉದ್ದೇಶದಿಂದ ಇವತ್ತು ಸಮಾಜ ಕಲ್ಯಾಣ ಸಚಿವರಾದ ಎಚ್.ಸಿ. ಮಹದೇವಪ್ಪರನ್ನ ಮನೆಗೆ ಘೇರಾವ್ ಮಾಡಿದ್ದು. ಘೇರಾವ್ ಮಾಡಿ ಸುಮಾರು ಒಂದು ವರ್ಷದಿಂದ ಹಿಂಗೆ ಕಾಲ ಕಳೀತಿದ್ದಾರೆ. ಇದಕ್ಕೇನಾದರೂ ರೂಲ್ಸ್ ಫ್ರೇಮ್ ಮಾಡಿ ಮತ್ತು ತಾರ್ಕಿಕ ಅಂತ ತರ್ತೀರಾ ಅಂತ ಏನೋ ಉದ್ದೇಶ ಮಾಡ್ತಾರೆ. ಅವರು ಸುಮ್ಮನೆ ಅದೇ ಮತ್ತೆ ಅದೇ ಎಲ್ಲ ಮತ್ತೆ ಮಾತು ಮಾಡ್ತೀವಿ ಮಾಡ್ತೀವಿ ಅಂತ ಸುಳ್ಳು ಭರವಸೆಗಳು ಕೊಟ್ಕೊಂಡು ನಮ್ಮನ್ನು ಬದುಕನ್ನು ಹಾಳು ಮಾಡ್ತಾಯಿದ್ದಾರೆ. ಅದಕ್ಕೆ ಇವ್ರು ಏನಾದರೂ ಈ PTCL ಕಾಯ್ದೆಗೆ ಸರಿಯಾದ ರೀತಿ ತಾರ್ಕಿಕ ಅಂತ ತರಲಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೀವಿ. ಮತ್ತು PTCL ಕಾಯ್ದೆಯಲ್ಲಿ ಏನು ಸಮಸ್ಯೆ ಆಗಿದೆ, ಸೆಕ್ಷನ್ ಡಿನ ತೆಗಿಬೇಕು. ಮತ್ತು ನಿಕ್ಕಂಟಿ ರಾಮಲಕ್ಷ್ಮಿ ಜಡ್ಜ್ಮೆಂಟಿಂದ, ಏನು ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟಿಂದ ನಮ್ಮ ಮಸಣ ಶಾಸನವಾಗಿದೆ, ಇದನ್ನು ಜಡ್ಜ್ಮೆಂಟ್ನ ಓವರ್ರೂಲ್ ಮಾಡಿಸಿ ಮತ್ತು ಮೇಲ್ಮನವಿ ಸಲ್ಲಿಸಿ ಸುಪ್ರೀಂ ಕೋರ್ಟ್ಗೆ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಎಲ್ಲ ಇಡೀ ಸಮುದಾಯದವರು ಭೂಮಿ ಕಳ್ಕೊಂಡು ಇವತ್ತು ನಿರ್ಗತಿಕರಾಗಿದ್ದಾರೆ. ಆರ್ಥಿಕ ಪರಿಸ್ಥಿತಿ ಎಲ್ಲ ಕಳ್ಕೊಂಡು, ಈಗ ಆರ್ಥಿಕ ಪರಿಸ್ಥಿತಿ ಕೂಡ ನಮ್ಗೆ ಇವತ್ತಿಲ್ಲ. ಇಡೀ ಒಂದು ಸಮುದಾಯ ಭೂಮಿ ಇಲ್ಲದೆ ಇರೋದ್ರಿಂದ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ವಂಚನೆ ಒಳಗಾಗಿದೆ. ಆ ಉದ್ದೇಶದಿಂದ ನಮಗೆ ಕಾನೂನು ಬಾಹಿರವಾಗಿ ಏನು ನಮ್ಮ ಭೂಮಿನ ಪರಭಾರೆ ಮಾಡಿಕೊಂಡು ಅಧಿಕಾರಿ ವರ್ಗ ಮತ್ತು ಬಲಿಯಾಟರು ಸೇರ್ಕೊಂಡು ನಮ್ಮ ಭೂಮಿ ಕಿತ್ಕೊಂಡಿದ್ದಾರೆ. ಆ ಭೂಮಿ ನಾವು ಮರಳಿ ನಮ್ಗೆ ವಾಪಸ್ ಕೊಡಿ ಅಂತ ಕೇಳ್ತೀವಿ. ನಾವು ಯಾವುದೇ ಇಲ್ಲಿಗಲ್ ಆಗಿ ಕೇಳ್ತಾ ಇಲ್ಲ. ಕಾನೂನು ಬಾಹಿರವಾಗಿ ಏನಾಗಿದೆ ಅದನ್ನು ವಾಪಸ್ ಕೊಡಿ ಅಂತ ಕೇಳ್ತೀವಿ. ಮತ್ತು ಅದಕ್ಕೆ ಸಂವಿಧಾನ ಅಡಿಯಲ್ಲಿ ಕಾನೂನು ರಚನೆ ಆಗಿದೆ. ಆ ಸಂವಿಧಾನ ಬದಲು ಕಾನೂನು ರಚನೆ ಏನಾಗಿದೆ, ಕಾಯ್ದೆ ಪರವಾಗಿ ನಮ್ಗೆ ಆದೇಶ ಮಾಡಿಕೊಡಿ ಅಂತ ಕೇಳ್ತೀವಿ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇವರು ದೊಡ್ಡ ಫ್ರಾಡ್ ಇದ್ದಾರೆ. ಇವರು ಭ್ರಷ್ಟಾಚಾರದಿಂದ ಇವತ್ತು ಸಮುದಾಯ ಈ ಮಟ್ಟಕ್ಕಾಗಿರೋದು. PTCL ಭೂಮಿ ಪರಭಾರೆ ಹಾಕಿ ನೇರ ಕಾರಣ ಈ ಭ್ರಷ್ಟ PA, RI, tahsildar, AC, DCಗಳು ಇವರು ಆದೇಶ ಮಾಡ್ತಾರೆ. ಮತ್ತು ಕೆಲವು ನ್ಯಾಯಾಲಯಗಳು ಕೂಡ ನಮ್ಮ ವಿರುದ್ಧವಾಗಿ, ಸಂವಿಧಾನ ವಿರುದ್ಧವಾಗಿ ಆದೇಶ ಮಾಡ್ತಾರೆ. ಅದರಿಂದ ಈ ಸಮುದಾಯ ವಂಚನೆಗೊಳಗಾಗಿದೆ.
ಇಷ್ಟು PTCLನ ಹೋರಾಟಗಾರರ ಒಂದು ಮನವಿಯಾಗಿದೆ. ಮಹದೇವಪ್ಪನವ್ರಿಗೆ ಮನವಿ ಸಲ್ಲಿಸಿದ್ದಾರೆ. ನೆಕ್ಸ್ಟ್ CM ಅವ್ರ ಹತ್ರ ಭೇಟಿಯಾಗುವಂಥ ಅವಕಾಶವೂ ಇದೆ ಅಂತ ಹೇಳಿದ್ದಾರೆ. Thank you.